ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ನಮಸ್ಕಾರಗಳು. ಕಳೆದ 6 ತಿಂಗಳಿಂದ ನಮ್ಮ ಕನ್ನಡ ಚಿತ್ರರಂಗ ಒಂದು ಒಳ್ಳೆ ಸಾಧನೆಯನ್ನು ಹಾಗೂ ಒಂದು ಏಳಿಗೆಯನ್ನೇ ಮಾಡಿದೆ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತೀರಾ, ಹೇಳ್ತೀವಿ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಬರುವ ನಮ್ಮ ಕನ್ನಡ ಚಿತ್ರರಂಗಗಳು ಎಲ್ಲ ಕಡೆ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಹಾಗೆ ನಮ್ಮ ಪ್ರೇಕ್ಷಕರನ್ನು ಕೂಡ ರಂಜಿಸ್ತಾ ಇದೆ. ಹಾಗೆ ಮತ್ತಷ್ಟು ಮತ್ತಷ್ಟು ಯಶಸ್ಸು ಕೂಡ ಕಾಣ್ತಾ ಇದೆ. ಹಾಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇವಾಗ ಎಕ್ಸ್ಪೆರಿಮೆಂಟಲ್ ಮೂವಿ ಹಾಗೆ ಒಂದು ಹೊಸ ಹೊಸ ತರಹದ ಹೊಸ ಕಲೆಗಳು, ಪ್ರತಿಭೆಗಳು ಹೆಚ್ಚು ಬೆಳಕಿಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗ ಒಂದು ಹೊಸ ಮೇಲುಗೈಯನ್ನು ಸಾಧಿಸಲು ಈ 3 ಸಿನಿಮಾಗಳು ತುಂಬಾ ಮುಖ್ಯ ಪಾತ್ರವನ್ನು ವಹಿಸಿದೆ ಅಂತಲೇ ಹೇಳ್ಬೋದು. ಅವು ಯಾವ ಸಿನಿಮಾ ಅಂತೀರಾ, ಹೇಳ್ತೀವಿ ಬನ್ನಿ. ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅವು 3 ಸಿನಿಮಾಗಳು, ಒಂದು ಕಿರಿಕ್ ಪಾರ್ಟಿ ಹಾಗೂ ಹೆಬ್ಬುಲಿ, ಹಾಗೆ ಇತ್ತೀಚೆಗೆ ರಿಲೀಸ್ ಆದ ರಾಜಕುಮಾರ. ಅದರಲ್ಲಿ ಮೊದಲನೆಯದು ಕಿರಿಕ್ ಪಾರ್ಟಿ. ಇದು ಎಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವರ್ಷ ಡಿಸೆಂಬರ್ ತಿಂಗಳು ಲಾಸ್ಟ್ ವೀಕ್ನಲ್ಲಿ ರಾಜ್ಯಾದ್ಯಂತ ತೆರೆ ಕಂಡಿತು. ಇದು ಒಂದು ಪಕ್ಕಾ ಇಂಜಿನಿಯರಿಂಗ್ ಸ್ಟೂಡೆಂಟ್ ಸ್ಟೋರಿ. ಹಾಗೆ ಎಲ್ಲ ಪ್ರೇಕ್ಷಕರನ್ನು ಕೂಡ ರಂಜಿಸಿತು. ಹಾಗೆ ಮತ್ತು ಎಲ್ಲ ಪ್ರೇಕ್ಷಕರು ಅವರ ಹಳೆಯ ನೆನಪುಗಳನ್ನು ಹಾಗೆ ಅವರ ಫ್ರೆಂಡ್ಸ್ ಜೋಡಿ ಕಳೆದ ಹಲವು ಕ್ಷಣಗಳನ್ನು ಆ ಮೂವಿನಲ್ಲಿ ಮತ್ತೆ ಮೆಲುಕು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಆ ಮೂವಿಯು ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಒಂದು ದೊಡ್ಡ ದಾಖಲೆಯನ್ನು ಕೂಡ ಮಾಡಿತು. ಅದರ ಟೋಟಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇವಾಗ 50 ಕರೋಡ್, 50 ಕೋಟಿಗಿಂತ ಹೆಚ್ಚು ಗಳಿಸಿದೆ ಅಂತಲೇ ಹೇಳ್ಬೋದು. ಹಾಗೆ ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೊಸ ಪ್ರತಿಭೆಗಳನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿತು ಅಂತಲೇ ಹೇಳ್ಬೋದು ಕಿರಿಕ್ ಪಾರ್ಟಿ. ಅದಾದ ನಂತರ ಎರಡನೇ ಮೂವಿ ಹೆಬ್ಬುಲಿ. ನಮ್ಮ ಕಿಚ್ಚ ಸುದೀಪ್ ಹಾಗೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಕೂಡಿ ನಟಿಸಿರುವ ಮೂವಿ ಹೆಬ್ಬುಲಿ. ಇದು ರಾಜ್ಯಾದ್ಯಂತ ಫೆಬ್ರವರಿ 23ಕ್ಕೆ ರಿಲೀಸ್ ಆಯಿತು ಹಾಗೂ ಹಲವು ದಾಖಲೆಗಳನ್ನೇ ಬಾಕ್ಸ್ ಆಫೀಸ್ನಲ್ಲಿ ಕ್ರಿಯೇಟ್ ಮಾಡಿತು. ಇದು ಒಂದು ಪಕ್ಕಾ ಸೋಲ್ಜರ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಹೊರ ರಾಜ್ಯಗಳಲ್ಲಿ ಹಾಗೂ ಹೊರ ದೇಶಗಳಲ್ಲಿ ಕೂಡ ರಿಲೀಸ್ ಆಗಿ ಒಳ್ಳೆ ಸಕ್ಸಸ್ಸನ್ನೇ ಕಂಡಿತು. ಹಾಗೆ ಇನ್ನೊಂದು ಸಂತಸದ ವಿಷಯ ಅಂದರೆ ಇದರ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡ 50 ಕೋಟಿಯ ಮೇಲೇ ಆಗಿದೆ. ಇದಾದ ನಂತರ ಮೂರನೇ ಸಿನಿಮಾ ರೀಸೆಂಟ್ಲಿ ರಿಲೀಸ್ ಆದ ರಾಜಕುಮಾರ. ಇದು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂತಲೇ ಹೇಳ್ತಿದ್ರು. ಅದು ಆ ಎಕ್ಸ್ಪೆಕ್ಟೇಷನ್ ಹೇಗಿತ್ತು ಅದನ್ನೇ ಇನ್ನೂವರೆಗೂ ಮೇಂಟೈನ್ ಮಾಡ್ಕೊಂಡು ಬಂದು ರಾಜ್ಯಾದ್ಯಂತ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಮೂವಿ ರಿಲೀಸ್ ಆಗುವ ಮೊದಲು ಯೂಟ್ಯೂಬ್ನಲ್ಲಿ ಹಲವು ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿತು. ಹಾಗೆ ಮೂವಿ ರಿಲೀಸ್ ಆದಮೇಲೆ ಬಾಕ್ಸ್ ಆಫೀಸ್ನಲ್ಲಿ ಹಲವು ರೆಕಾರ್ಡ್ಗಳನ್ನು ಕ್ರಿಯೇಟ್ ಮಾಡಿತು.
ಹಾಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಕುಮಾರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ವಿತ್ ಒಂದು ಒಳ್ಳೆಯ ಮೆಸೇಜ್ ಇರೋ ಮೂವಿ ಅಂತಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ನೋಡಿದ ಜನರು ರಾಜ್ಕುಮಾರನ್ನು ಮೆಚ್ಚಿ ಹೊಗಳಿದ್ದಾರೆ. ಹಾಗೆ ಅಪ್ಪು ಅವರ ಆ್ಯಕ್ಟಿಂಗ್ಗೆ ಎಲ್ಲರೂ ಶರಣಾಗಿದ್ದಾರೆ. ಹಾಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಕುಮಾರ ಕಲೆಕ್ಷನ್ ಕೂಡ ಇವಾಗ 50ರ ಗಡಿ ದಾಟಿದೆ. ಹಾಗೆ ಕೇವಲ 12 ದಿನಗಳಲ್ಲಿ 50 ಕೋಟಿ ಗಳಿಸಿದ ಹೊಸ ದಾಖಲೆಯನ್ನೇ ರಾಜ್ಕುಮಾರ ಕ್ರಿಯೇಟ್ ಮಾಡಿದೆ. ಸೊ ಈ ಮೂರು ಮೂವಿಗಳ ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡಿಸಿದರೆ 150 ಕೋಟಿಗಿಂತ ಹೆಚ್ಚಾಗುತ್ತೆ. ಇದು ನಮ್ಮ ಕನ್ನಡ ಚಿತ್ರರಂಗವನ್ನು ಒಂದು ನೆಕ್ಸ್ಟ್ ಲೆವೆಲ್ಗೆ ಕರೆದೊಯ್ಯಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಡೆಯಿಂದ ಹಾಗೂ ಕರ್ನಾಟಕದ ಜನತೆಯ ಕಡೆಯಿಂದ ಈ ಮೂರು ಸಿನಿಮಾಗಳಿಗೆ ಹಾಗೂ ಎಲ್ಲ ಕನ್ನಡ ಚಿತ್ರಗಳಿಗೆ ಒಂದು ಕೃತಜ್ಞತೆಯನ್ನೇ ಹೇಳ್ತೀವಿ. ಸೊ ಒಳ್ಳೆಯ ಸಿನಿಮಾ ಮಾಡಿದರೆ ನಮ್ಮ ಪ್ರೇಕ್ಷಕರು ಯಾವತ್ತೂ ಕೈ ಬಿಡೋಲ್ಲ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ ನಮ್ಮ ಕನ್ನಡಿಗರು. ಸೊ ಮತ್ತಷ್ಟು ಮತ್ತಷ್ಟು ಒಳ್ಳೆಯ ಕನ್ನಡ ಚಿತ್ರಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರಲಿ ಅಂತ ಆಶಿಸ್ತೀವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೀವಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಕನ್ನಡ, ಜೈ ಕರ್ನಾಟಕ. ನಮಸ್ಕಾರ.